ನಾವು ಮೊದಲು ಏನು ಅಜಿತ್ ಪ್ರಸಾದ್ ರೈ ಅವರು ಏನು ಹೇಳಿದರು ಈಗ ಅಂದರೆ, ಏಣಿ ಇಟ್ಟು ಮರಕ್ಕೆ ಹತ್ತಿ ಕೊಕ್ಕೆಯಲ್ಲಿ ಕೊಯ್ಯುವಂಥ ಸಾಂಪ್ರದಾಯಿಕ ಪದ್ಧತಿ. ಈಗ ಒಂದು ಮೂರು ವರ್ಷದಿಂದ ನಮ್ಮ ಪಿ ಪಿಂಗಾರದವರ ಹತ್ರ ಕೊಯ್ಲು ಮಾಡಿಸ್ತಾ ಇದ್ದೇನೆ. ಅವರು ಫೈಬರ್ ದೋಟಿಯಲ್ಲಿ ಬಂದು ಕೊಯ್ತಾರೆ. ಕೊಯ್ಯುವಾಗ ಎರಡು ವಿಧ ಇದೆ ಅದರಲ್ಲಿ. ನಾನು ಫಸ್ಟಿಗೆ ಒಮ್ಮೆ ಅವರಿಗೆ ಮಾಹಿತಿ ಕೊಟ್ಟಿದ್ದೆ, ನೀವು ಸ್ವಲ್ಪ ಕೊಕ್ಕೆಯನ್ನು ಸ್ವಲ್ಪ ತಿರುಗಿಸಿ ಅಂತ ಎತ್ ನಿಂತು ಮಾಡಿಸಿದೆ. ಆವಾಗ ಅವರು ಭಾರಿ ಚೆನ್ನಾಗಿ, ನನಗೆ ಎಷ್ಟು ಚೆನ್ನಾಗಿ ಅಂತ ಹೇಳಿದರೆ, ನಮ್ಮ ಮಾಮೂಲಿ ಹಳೆ ಶೈಲಿಯಲ್ಲಿ ಕೊಯ್ಯುವಾಗ ಒಂದು ಸೈಡಿನ ಬಳ್ಳಿ ಪೂರ ಬೀಳ್ತಾ ಇತ್ತು ನೀವು ಹೇಳಿದಾಗೆ. ಅದರೊಟ್ಟಿಗೆ ನಮಗೆ ಅವರು ಕೊಯ್ಯುವಾಗ ನಮಗೆ ಒಂದು ಕೊಯ್ಲಲ್ಲಿ ಒಂದು ಕ್ವಿಂಟಾಲಿನ ಮೇಲೆ ಹಸಿ ಬಿಳಿ ಬಿದ್ದು ಹೋಗ್ತಾ ಇತ್ತು. ಈಗ ಏನು ಪಿಂಗಾರದವರು ಕೊಯ್ತಾ ಇದ್ದಾರೆ ಮೂರು ವರ್ಷದಿಂದ, ಅವರು ಭಾರಿ ಚೆನ್ನಾಗಿ ಕೊಯ್ತಾರೆ. ನಮಗೆ ಒಂದು ಹತ್ತರಿಂದ ಹನ್ನೆರಡು ಕಿಲೋ ಮೆಣಸು ಬೀಳ್ಬೋದು ಹಸಿ. ಒಂದೇ ಒಂದು ಬಳ್ಳಿ ಇಡೀ ಜಾರಿ ಹೋದ್ದಿಲ್ಲ, ಸ್ವಲ್ಪ ಸ್ವಲ್ಪ ಕು ತುದಿ ಹೋಗ್ತದೆ. ಅದರೊಟ್ಟಿಗೆ ಮತ್ತೊಂದು ಪ್ರಯೋಜನ ಆಗ್ತದೆ ಪಿಂಗಾರದವರು ಕೊಯ್ದರೆ, ಅದನ್ನು ಹೇಳಿಬಿಡ್ತೇನೆ ನಾನು. ದೋಟಿಯಲ್ಲಿ ಕೊಯ್ದರೆ ಲೇಬರ್ ಕಮ್ಮಿ ಸಾಕು, ಪ್ರತಿ ಮರಕ್ಕೆ ಹತ್ತುವ ಕೆಲಸ ಇಲ್ಲ. ಇಲ್ಲ ನಮಗೆ ಅದೇ ಕೆಲಸ, ಇಬ್ಬರು ಕೊಯ್ಲಿಕ್ಕೆ ಬಂದರೆ ಇಬ್ಬರು ಏಣಿ ಇಡಲಿಕ್ಕೆ ಬೇಕು, ಅದರೊಟ್ಟಿಗೆ ಅಷ್ಟು ಟೈಮು ವೇಸ್ಟು, ಎಲ್ಲ ವರ್ಕ್ ಸ್ಲೋ ಆಗ್ತಾಯಿತ್ತು. ಆದ ಕಾರಣ ದೋಟಿಯಲ್ಲಿ ಕೊಯ್ದರೆ ಏನೂ ಆಗೋದಿಲ್ಲ. ಅದನ್ನು ನೋಡಿ ಈಗ ನಾನು ನಡುವೆ ನಡುವೆ ಒಂದೊಂದು ಮರ ಬಿಟ್ಟಿದ್ದೆ, ಈಗ ಹೊಸ ಸಸಿಗಳಿಗೆ ಎಲ್ಲದಕ್ಕೂ ನಾಟಿ ಮಾಡಿದ್ದೇನೆ. ಎಲ್ಲರೂ ಇದನ್ನು ಮಾಡ್ಬೋದು ಅಂತೇಳಿ ನನಗೆ ಅನಿಸ್ತದೆ. ನಾವು ಮೊದಲು ಏನು ಅಜಿತ್ ಪ್ರಸಾದ್ ರೈ ಅವರು ಏನು ಹೇಳಿದರು ಈಗ ಅಂದರೆ, ಏಣಿ ಇಟ್ಟು ಮರಕ್ಕೆ ಹತ್ತಿ ಕೊಕ್ಕೆಯಲ್ಲಿ ಕೊಯ್ಯುವಂಥ ಸಾಂಪ್ರದಾಯಿಕ ಪದ್ಧತಿ. ಈಗ ಒಂದು ಮೂರು ವರ್ಷದಿಂದ ನಮ್ಮ ಪಿ ಪಿಂಗಾರದವರ ಹತ್ರ ಕೊಯ್ಲು ಮಾಡಿಸ್ತಾ ಇದ್ದೇನೆ. ಅವರು ಫೈಬರ್ ದೋಟಿಯಲ್ಲಿ ಬಂದು ಕೊಯ್ತಾರೆ. ಕೊಯ್ಯುವಾಗ ಎರಡು ವಿಧ ಇದೆ ಅದರಲ್ಲಿ. ನಾನು ಫಸ್ಟಿಗೆ ಒಮ್ಮೆ ಅವರಿಗೆ ಮಾಹಿತಿ ಕೊಟ್ಟಿದ್ದೆ, ನೀವು ಸ್ವಲ್ಪ ಕೊಕ್ಕೆಯನ್ನು ಸ್ವಲ್ಪ ತಿರುಗಿಸಿ ಅಂತ ಎತ್ ನಿಂತು ಮಾಡಿಸಿದೆ. ಆವಾಗ ಅವರು ಭಾರಿ ಚೆನ್ನಾಗಿ, ನನಗೆ ಎಷ್ಟು ಚೆನ್ನಾಗಿ ಅಂತ ಹೇಳಿದರೆ, ನಮ್ಮ ಮಾಮೂಲಿ ಹಳೆ ಶೈಲಿಯಲ್ಲಿ ಕೊಯ್ಯುವಾಗ ಒಂದು ಸೈಡಿನ ಬಳ್ಳಿ ಪೂರ ಬೀಳ್ತಾ ಇತ್ತು ನೀವು ಹೇಳಿದಾಗೆ. ಅದರೊಟ್ಟಿಗೆ ನಮಗೆ ಅವರು ಕೊಯ್ಯುವಾಗ ನಮಗೆ ಒಂದು ಕೊಯ್ಲಲ್ಲಿ ಒಂದು ಕ್ವಿಂಟಾಲಿನ ಮೇಲೆ ಹಸಿ ಬಿಳಿ ಬಿದ್ದು ಹೋಗ್ತಾ ಇತ್ತು. ಈಗ ಏನು ಪಿಂಗಾರದವರು ಕೊಯ್ತಾ ಇದ್ದಾರೆ ಮೂರು ವರ್ಷದಿಂದ, ಅವರು ಭಾರಿ ಚೆನ್ನಾಗಿ ಕೊಯ್ತಾರೆ. ನಮಗೆ ಒಂದು ಹತ್ತರಿಂದ ಹನ್ನೆರಡು ಕಿಲೋ ಮೆಣಸು ಬೀಳ್ಬೋದು ಹಸಿ. ಒಂದೇ ಒಂದು ಬಳ್ಳಿ ಇಡೀ ಜಾರಿ ಹೋದ್ದಿಲ್ಲ, ಸ್ವಲ್ಪ ಸ್ವಲ್ಪ ಕು ತುದಿ ಹೋಗ್ತದೆ. ಅದರೊಟ್ಟಿಗೆ ಮತ್ತೊಂದು ಪ್ರಯೋಜನ ಆಗ್ತದೆ ಪಿಂಗಾರದವರು ಕೊಯ್ದರೆ, ಅದನ್ನು ಹೇಳಿಬಿಡ್ತೇನೆ ನಾನು. ದೋಟಿಯಲ್ಲಿ ಕೊಯ್ದರೆ ಲೇಬರ್ ಕಮ್ಮಿ ಸಾಕು, ಪ್ರತಿ ಮರಕ್ಕೆ ಹತ್ತುವ ಕೆಲಸ ಇಲ್ಲ. ಇಲ್ಲ ನಮಗೆ ಅದೇ ಕೆಲಸ, ಇಬ್ಬರು ಕೊಯ್ಲಿಕ್ಕೆ ಬಂದರೆ ಇಬ್ಬರು ಏಣಿ ಇಡಲಿಕ್ಕೆ ಬೇಕು, ಅದರೊಟ್ಟಿಗೆ ಅಷ್ಟು ಟೈಮು ವೇಸ್ಟು, ಎಲ್ಲ ವರ್ಕ್ ಸ್ಲೋ ಆಗ್ತಾಯಿತ್ತು. ಆದ ಕಾರಣ ದೋಟಿಯಲ್ಲಿ ಕೊಯ್ದರೆ ಏನೂ ಆಗೋದಿಲ್ಲ. ಅದನ್ನು ನೋಡಿ ಈಗ ನಾನು ನಡುವೆ ನಡುವೆ ಒಂದೊಂದು ಮರ ಬಿಟ್ಟಿದ್ದೆ, ಈಗ ಹೊಸ ಸಸಿಗಳಿಗೆ ಎಲ್ಲದಕ್ಕೂ ನಾಟಿ ಮಾಡಿದ್ದೇನೆ. ಎಲ್ಲರೂ ಇದನ್ನು ಮಾಡ್ಬೋದು ಅಂತೇಳಿ ನನಗೆ ಅನಿಸ್ತದೆ. ನಾವು ಮೊದಲು ಏನು ಅಜಿತ್ ಪ್ರಸಾದ್ ರೈ ಅವರು ಏನು ಹೇಳಿದರು ಈಗ ಅಂದರೆ, ಏಣಿ ಇಟ್ಟು ಮರಕ್ಕೆ ಹತ್ತಿ ಕೊಕ್ಕೆಯಲ್ಲಿ ಕೊಯ್ಯುವಂಥ ಸಾಂಪ್ರದಾಯಿಕ ಪದ್ಧತಿ. ಈಗ ಒಂದು ಮೂರು ವರ್ಷದಿಂದ ನಮ್ಮ ಪಿ ಪಿಂಗಾರದವರ ಹತ್ರ ಕೊಯ್ಲು ಮಾಡಿಸ್ತಾ ಇದ್ದೇನೆ. ಅವರು ಫೈಬರ್ ದೋಟಿಯಲ್ಲಿ ಬಂದು ಕೊಯ್ತಾರೆ. ಕೊಯ್ಯುವಾಗ ಎರಡು ವಿಧ ಇದೆ ಅದರಲ್ಲಿ. ನಾನು ಫಸ್ಟಿಗೆ ಒಮ್ಮೆ ಅವರಿಗೆ ಮಾಹಿತಿ ಕೊಟ್ಟಿದ್ದೆ, ನೀವು ಸ್ವಲ್ಪ ಕೊಕ್ಕೆಯನ್ನು ಸ್ವಲ್ಪ ತಿರುಗಿಸಿ ಅಂತ ಎತ್ ನಿಂತು ಮಾಡಿಸಿದೆ. ಆವಾಗ ಅವರು ಭಾರಿ ಚೆನ್ನಾಗಿ, ನನಗೆ ಎಷ್ಟು ಚೆನ್ನಾಗಿ ಅಂತ ಹೇಳಿದರೆ, ನಮ್ಮ ಮಾಮೂಲಿ ಹಳೆ ಶೈಲಿಯಲ್ಲಿ ಕೊಯ್ಯುವಾಗ ಒಂದು ಸೈಡಿನ ಬಳ್ಳಿ ಪೂರ ಬೀಳ್ತಾ ಇತ್ತು ನೀವು ಹೇಳಿದಾಗೆ. ಅದರೊಟ್ಟಿಗೆ ನಮಗೆ ಅವರು ಕೊಯ್ಯುವಾಗ ನಮಗೆ ಒಂದು ಕೊಯ್ಲಲ್ಲಿ ಒಂದು ಕ್ವಿಂಟಾಲಿನ ಮೇಲೆ ಹಸಿ ಬಿಳಿ ಬಿದ್ದು ಹೋಗ್ತಾ ಇತ್ತು. ಈಗ ಏನು ಪಿಂಗಾರದವರು ಕೊಯ್ತಾ ಇದ್ದಾರೆ ಮೂರು ವರ್ಷದಿಂದ, ಅವರು ಭಾರಿ ಚೆನ್ನಾಗಿ ಕೊಯ್ತಾರೆ. ನಮಗೆ ಒಂದು ಹತ್ತರಿಂದ ಹನ್ನೆರಡು ಕಿಲೋ ಮೆಣಸು ಬೀಳ್ಬೋದು ಹಸಿ. ಒಂದೇ ಒಂದು ಬಳ್ಳಿ ಇಡೀ ಜಾರಿ ಹೋದ್ದಿಲ್ಲ, ಸ್ವಲ್ಪ ಸ್ವಲ್ಪ ಕು ತುದಿ ಹೋಗ್ತದೆ. ಅದರೊಟ್ಟಿಗೆ ಮತ್ತೊಂದು ಪ್ರಯೋಜನ ಆಗ್ತದೆ ಪಿಂಗಾರದವರು ಕೊಯ್ದರೆ, ಅದನ್ನು ಹೇಳಿಬಿಡ್ತೇನೆ ನಾನು. ದೋಟಿಯಲ್ಲಿ ಕೊಯ್ದರೆ ಲೇಬರ್ ಕಮ್ಮಿ ಸಾಕು, ಪ್ರತಿ ಮರಕ್ಕೆ ಹತ್ತುವ ಕೆಲಸ ಇಲ್ಲ. ಇಲ್ಲ ನಮಗೆ ಅದೇ ಕೆಲಸ, ಇಬ್ಬರು ಕೊಯ್ಲಿಕ್ಕೆ ಬಂದರೆ ಇಬ್ಬರು ಏಣಿ ಇಡಲಿಕ್ಕೆ ಬೇಕು, ಅದರೊಟ್ಟಿಗೆ ಅಷ್ಟು ಟೈಮು ವೇಸ್ಟು, ಎಲ್ಲ ವರ್ಕ್ ಸ್ಲೋ ಆಗ್ತಾಯಿತ್ತು. ಆದ ಕಾರಣ ದೋಟಿಯಲ್ಲಿ ಕೊಯ್ದರೆ ಏನೂ ಆಗೋದಿಲ್ಲ. ಅದನ್ನು ನೋಡಿ ಈಗ ನಾನು ನಡುವೆ ನಡುವೆ ಒಂದೊಂದು ಮರ ಬಿಟ್ಟಿದ್ದೆ, ಈಗ ಹೊಸ ಸಸಿಗಳಿಗೆ ಎಲ್ಲದಕ್ಕೂ ನಾಟಿ ಮಾಡಿದ್ದೇನೆ. ಎಲ್ಲರೂ ಇದನ್ನು ಮಾಡ್ಬೋದು ಅಂತೇಳಿ ನನಗೆ ಅನಿಸ್ತದೆ.